ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಅಪ್ಪವರು ಬ್ಯಾಗ್ ಮೇಲಿರುವಂತಹ ಚಿತ್ರವನ್ನು ತೋರಿಸೋದ್ರ ಮೂಲಕ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ.
ಇವತ್ತು ನಾವೆಲ್ಲ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಜ್ಜಿ ಮನೆ ದೇವರಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಇವತ್ತು ನಾನು ನಮ್ಮ ಅಜ್ಜಿ ಮನೆ, ನಮ್ಮ ಅಮ್ಮನ ಮನೆ, ಇಡೀ ಫ್ಯಾಮಿಲಿ ನಿಮ್ಗೆ ತೋರಿಸ್ತೀನಿ. ಬನ್ನಿ, ಹೋಗಿದ್ದು ಬರೋಣ.
ಗೌರ್ಮೆಂಟ್ ಅದಾದ್ಮೇಲೆ.
ಏನ್ ಬೇಕು ಅಚ್ಚು? ಏನ್ ಬೇಕು? ಏನದು?
ಇದು ತುಂಬ ಹಳೆ ವಿಡಿಯೋ. ಹಳೆ ವಿಡಿಯೋ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಮಾಡ್ಕೊಂಡಿದ್ದು. ನಾನು ಅವಾಗಿಂದ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಅಚ್ಚುಗೆ ಮೇಕೆ ಅಂದರೆ ತುಂಬ ಇಷ್ಟ. ಅಲ್ಲೊಂದು ಆಟೋದಲ್ಲಿ ಮೇಕೆಗಳಿತ್ತು. ಅದನ್ನು ಕೊಡಿಸು, ಅದನ್ನು ಈಸ್ಕೊಡು ಈಸ್ಕೊಡು ಅಂತ ಮಮ್ಮಿಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾನೆ. ಕೊನೆಗೆ ಅಮ್ಮ ಹಾಗೂ ಹೀಗೂ ಸಮಾಧಾನ ಮಾಡಿ ಹೋಗಿ ರೋಡಲ್ಲಿ ಅದು ಇದು ತೋರಿಸ್ಕೊಂಡು ನಿಂತ್ಕೊಂಡ್ರು. ನಮ್ಮ ಅಜ್ಜಿ ಊರಿಂದ ಆಟೋ ಮಾಡ್ಕೊಂಡು ಬರ್ತಿದ್ದಾರೆ ನಮ್ಮ ಮಾವ, ನಮ್ಮ ಅತ್ತೆ, ಅವ್ರ ಮಕ್ಕಳೆಲ್ಲ.
ನಡೀಶಿನ ಜಾಗ ಆಯ್ತಾ? ಯಾರು ಚಪ್ಪಲಿ ಹಾಕ ಬಂದಿಲ್ವಾ ನಾವು? ಹೌದಾ?
ಆಗಿನ್ನೂ ನನಗೆ ಕೂದಲು ಸರಿಯಾಗಿ ಬಂದಿರಲಿಲ್ಲ, ಇವಾಗ ಚೆನ್ನಾಗಿ ಬಂದಿದೆ, ಸ್ವಲ್ಪ ಸ್ವಲ್ಪ ಬಂದಿದೆ. ಇವಾಗ ನೀವೆಲ್ಲ ಎಷ್ಟಿದೆ ಅಂತ ನೋಡಿದ್ದೀರಾ. ಅಲ್ಲೊಂದು ಕೆರೆಯಲ್ಲಿ ಕಮಲ ಹೂಗಳು ತುಂಬ ಚೆನ್ನಾಗಿತ್ತು. ನಾವಿವಾಗ ಟಿ ನರಸೀಪುರಕ್ಕೆ ಬಂದಿದ್ದೀವಿ. ಟಿ ನರಸೀಪುರದ ಕಡೆಯಿಂದನೇ ನಾವು ಉಮ್ಮತ್ತೂರು ಹೋಗ್ತಿರೋದು. ಉಮ್ಮತ್ತೂರು ಅಜ್ಜಿ ಮನೆ ದೇವರು, ಅಲ್ಲಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಜ್ಜಿಗೆ ನಾವೆಲ್ಲ ಮೊಮ್ಮಕ್ಕಳು, ಇಲ್ಲಿರೋದೆಲ್ಲ ಮೊಮ್ಮಕ್ಕಳು, ಇವರೆಲ್ಲ ಮೊಮ್ಮಕ್ಕಳುಗಳು. ಅಂದರೆ ನಮ್ಮ ಮಾವನ ಮಕ್ಕಳಿದಾರಲ್ಲ, ಅವ್ರ ಮಕ್ಕಳುಗಳಿವರು. ನಮ್ಮ ಮಕ್ಕಳುಗಳು ಸಹ ಅಜ್ಜಿಗೆ ಮೊಮ್ಮಕ್ಕಳಾಗಬೇಕು. ಟಿ ನರಸೀಪುರದಲ್ಲಿ ಏನೇನು ಪೂಜೆಗೆ ಸಾಮಾನು ಬೇಕು, ಬಾಳೆಹಣ್ಣು ರಸಾಯನ ಮಾಡೋದಕ್ಕೆ ಮತ್ತು ಹೂವು ಎಲ್ಲ ತೆಗೆದುಕೊಳ್ಳೋಕೆ ಅಂತ ನಿಲ್ಲಿಸಿದ್ರು ಗಾಡಿಯನ್ನು. ಎಲ್ಲವನ್ನು ಹೋಗಿ ತೆಗೆದುಕೊಂಡು ಬಂದರು. ಮನೆ ದೇವ್ರಿಗೆ ಹೋಗುವಾಗ ಎಲ್ಲರೂ ಜೊತೆಗೆ ಹೋಗಬೇಕು ಅಂತ ಹೋಗಿದ್ದು. ಈ ಮಕ್ಕಳುಗಳನ್ನ ಕರ್ಕೊಂಡು ಹೋಗೋದು ಸಾಕು, ಅಲ್ಲಿ ಇವರು ಕಿತ್ತಾಡ್ಕೊಂಡು ಅಳೋದು ಸಾಕು ಅನ್ನೋದಾಗಿತ್ತು.
ಇಲ್ಲ ಅವನು, ಡಮ್ಮಿ ಡಮ್ಮಿ ಪೀಸ್ ಇದು. ಬಿಡವ, ಅಳ್ತಾನ, ಬಿಟ್ಬಿಡು.
ಇಲ್ಲೋಡು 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 ಇಲ್ಲೋಡು.
ವಿಡಿಯೋ ವಿಡಿಯೋ ಮಾಡ್ತಿದ್ದಾಳೆ.
ನಿಮ್ಮ ಅಪ್ಪನ್ ಕಳಿಸ್ತೀನಿ.
ಓ, ನಿಮ್ಮ ಅಪ್ಪನ್ ಕಳ್ಸೋದಂತೆ. ಸುಮ್ನೆ ಸೈಲೆಂಟ್ ಆಗಿದ್ಬಿಡು ಈಗ.
ಹಾಗೂ ಹೀಗೂ ದೇವಸ್ಥಾನ ಸಿಕ್ತು, ಅಂದರೆ ಉಮ್ಮತ್ತೂರು ಸಿಕ್ತು. ಇಲ್ಲಿಗೆ ನಾವು ಬರೋದಕ್ಕೂ ಮುಂಚೆ ತುಂಬ ಜನ ಬಂದಿದ್ದಾರೆ. ಈ ದೇವಸ್ಥಾನದ ವಿಶೇಷ ಏನು ಅಂತ ಹೇಳಿದ್ರೆ, ತಿಂಗಳಲ್ಲಿ ಮೊದಲ ಮಂಗಳವಾರ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ, ಬೇರೆ ಯಾವ ದಿನ ಕೂಡ ಓಪನ್ ಇರೋದಿಲ್ಲ. ಆದರೆ ಕಾರ್ತಿಕೆ ಆಗಿರೋದ್ರಿಂದ ಇವಾಗ ತುಂಬಾ ರಶ್ ಇದೆ. ಈ ದೇವರು ಮನೆ ದೇವರಾಗಿರೋರೆಲ್ಲ ಬಂದು ಇವತ್ತು ಪೂಜೆ ಮಾಡಿಸ್ತಾ ಇದ್ದಾರೆ. ನಮಗಿಂತ ಮುಂಚೆ ತುಂಬ ವೆಹಿಕಲ್ಸ್ ಎಲ್ಲ ಬಂದು ಇಲ್ಲಿ ನಿಂತಿವೆ. ತುಂಬ ಜನ ಪೂಜೆ ಮುಗಿಸ್ಕೊಂಡು ಕೂಡ ಹೋಗ್ತಿದ್ದಾರೆ. ನಾವು ಸ್ವಲ್ಪ ಪೂಜೆ ಸಾಮಾನು ತಂದಿದ್ವಿ, ಏನು ಮಿಸ್ ಆಗಿತ್ತು ಅದನ್ನ ಇಲ್ಲಿ ತಗೊಂಡ್ವಿ. ಇಲ್ಲಿ ತಿಂಗಳಿಗೊಮ್ಮೆ ಮಾತ್ರ ದೇವಸ್ಥಾನ ತೆಗೆಯೋದ್ರಿಂದ ತುಂಬ ರಶ್ ಇರುತ್ತೆ. ಆವಾಗ ಜೋರು ಜಗಳ ಆಗಿತ್ತು ಅಂತ ಹೇಳಿ ಆವಾಗಿಂದ ಸರ್ಕಾರದವರು ವಹಿಸ್ಕೊಂಡಿದ್ದಾರೆ ಈ ದೇವಸ್ಥಾನನ. ಪ್ರತಿ ಮಂಗಳವಾರ, ಅಂದರೆ ಪೂಜೆ ಮಾಡುವಂತಹ ಮೊದಲ ಮಂಗಳವಾರ ಪೊಲೀಸ್ನವರು ಸಹ ಒಂದಷ್ಟು ಜನ ಇರ್ತಾರೆ. ಇಲ್ಲಿ ನೋಡಿ, ಮನೆಯಲ್ಲಿ ಮಾಡಿದ ಹಪ್ಪಳವನ್ನು ಒಬ್ಬರು ಮಾರ್ಕೊಂಡು ಕೂತಿದ್ದಾರೆ. ಎಲ್ಲ ರೀತಿಯ ಹಪ್ಪಳಗಳು ಕೂಡ ಇಲ್ಲಿವೆ. ಅಕ್ಕಿ ಹಪ್ಪಳ, ಉದ್ದಿನ ಹಪ್ಪಳ, ಗಂಜಿ ಸಂಡಿಗೆ ಪ್ರತಿಯೊಂದು ಕೂಡ ಇಲ್ಲಿತ್ತು. ಕ್ಯೂ ಕೂಡ ತುಂಬಾ ದೊಡ್ಡದಾಗಿತ್ತು. ನಾವು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನಾವು ಬೆಳಗ್ಗೆ ಬೆಳಗ್ಗೆ ಏನು ತಿಂಡಿ ತಿನ್ಕೊಂಡು ಹೋಗಿರಲಿಲ್ಲ. ಯಾರೋ ಪ್ರಸಾದ ಕೊಡ್ತಿದ್ರು ಬೆಲ್ಲದನ್ನ, ಮಕ್ಳಿಗಾದರೂ ಈಸ್ಕೊಂಡು ತಿನ್ಸೋಣ ಅಂತ ದೊಡ್ಡಮ್ಮ ಹೋಗಿ ಈಸ್ಕೊಂಡ್ರು. ಇದೇ ಉಮ್ಮತ್ತೂರು ಉರ್ಕಾತೇಶ್ವರಿ ದೇವಾಲಯ. ಅಚ್ಚು ಮತ್ತು ತ್ರಿಷಿಕಾ ಇಬ್ಬರು ಕೂತ್ಕೊಂಡು ತಿಂತಿದ್ದಾರೆ. ತ್ರಿಷಿಕಾ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೊತೀನಿ, ಯಾರು ಅಂತ ಗೆಸ್ ಮಾಡಿ. ಇಲ್ಲಿ ಇನ್ನೂ ಕೂಡ ತುಂಬ ಹಳೇ ಕಾಲದ ಮನೆಗಳಿವೆ. ಸಣ್ಣ ಹಂಚಿನ ಮನೆ, ಮಾಮೂಲಿ ದೊಡ್ಡ ಹಂಚಿನ ಮನೆ, ಮತ್ತು ತಾಸಿ ಮನೆಗಳನ್ನ ಇವಾಗ ಕಟ್ತಿದ್ದಾರೆ. ನಮ್ಮ ಹಳ್ಳಿ ಕಡೆ ಕಾಯಿ ಬುಂಡೆಗಳು ಒಣಗಲಿ ಅಂತ ಹಂಚಿನ ಮನೆ ಮೇಲೆ ಹಾಕ್ಕೊತೀವಿ, ಇಲ್ಲೂ ಕೂಡ ಹಾಗೆ ಹಾಕಿದ್ದಾರೆ. ನಾವು ಇಲ್ಲಿಗೆ ಬಂದು ತುಂಬ ವರ್ಷಗಳಾಯಿತು. ಚಿಕ್ಕವರಿದ್ದಾಗ ಬರ್ತಿದ್ದಿದ್ದು, ತುಂಬ ವರ್ಷ ಆದಮೇಲೆ ಇವತ್ತೇ ಬಂದಿರೋದು. ನನಗೆ ಇವಾಗಲೂ ಸಹ ನೆನಪಿದೆ, ಇಲ್ಲೊಂದು ತೊಂಬೆನಲ್ಲಿ ಇತ್ತು. ಅಲ್ಲಿ ತುಂಬ ಜನ ನೀರು ಹಿಡ್ಕೊಳ್ಳೋರು, ಹೆಂಗಸ್ರುಗಳೆಲ್ಲ ಜೋರು ಜೋರು ಬಿಂದಿಗೆ ಹಿಡ್ಕೊಂಡೆ ಜೋರು ಜೋರು ಜಗಳ ಮಾಡ್ತಿದ್ರು. ಅದನ್ನು ನಾನು ಇವತ್ತು ನೆನ್ಪು ಮಾಡ್ಕೊತೀನಿ. ಜನಗಳು ಬಂದು ಬಂದು ಪೂಜೆ ಮಾಡಿಸ್ದಂಗೆ ಮತ್ತಷ್ಟು ಜನಗಳು ಬಂದು ನಿಂತ್ಕೊಳ್ತಿದ್ರು ಕ್ಯೂನಲ್ಲಿ.
ಸ್ವಲ್ಪ ಕಡೆ ಮಾತ್ರ ಪೆಂಡಲ್ ಹಾಕಿದ್ರು. ಇನ್ನು ಪೂರ್ತಿ ಪಾಪ ತುಂಬಾ ಬಿಸಿಲಿತ್ತು. ಬಿಸಿಲಲ್ಲೇ ದೇವ್ರ ಪೂಜೆ ಅಂದರೆ ಬಿಸಿಲಲ್ಲೇ ನಿಂತ್ಕೊಂಡು ಕಾಯ್ತಾರಲ್ವ, ಸೊ ಎಲ್ಲರೂ ಕಾಯ್ತಿದ್ರು. ಇಲ್ಲಿ ಮನೆ ದೇವ್ರು ಯಾರಿಗಾಗಿರುತ್ತೋ ಅವ್ರ ಮಕ್ಕಳುಗಳಿಗೆ ಫಸ್ಟ್ ಮುಡಿ ಇಲ್ಲೇ ಕೊಡ್ತಾರೆ. ಸೊ ಒಂದು ಮಗುಗೆ ಇಲ್ಲೇ ಮುಡಿ ಕೊಡ್ತಾಯಿದ್ರು. ಮುಡಿ ಕೊಟ್ಟ ಮೇಲೆ ಇಲ್ಲಿ ಹೊಳೆ ಅಥವಾ ಕೊಳ ಆ ಥರ ಏನೂ ಇರಲಿಲ್ಲ. ಒಂದು ತೊಂಬೆನಲ್ಲಿ ಇದೆ ಇಲ್ಲಿ, ಅಲ್ಲೇ ಅವ್ರ ಮಕ್ಕಳುಗಳನ್ನ ಕರ್ಕೊಂಡು ಬಂದು ಸ್ನಾನ ಮಾಡಿಸ್ತಿದ್ದು. ದೇವಸ್ಥಾನ ಕೂಡ ತುಂಬ ದೊಡ್ಡದಾಗಿಲ್ದಿದ್ರು ತುಂಬ ಚೆನ್ನಾಗಿದೆ. ಇವತ್ತಿಲ್ಲಿಗೆ ಯಾರ್ಯಾರು ಬರ್ತಿದ್ದಾರೋ, ಯಾರ್ಯಾರು ಬಂದಿದ್ದಾರೋ ಪ್ರತಿಯೊಬ್ಬರು ಕೂಡ ಅಭಿಷೇಕಕ್ಕೆ ರಸಾಯನ ಮಾಡಿಸಿದ್ರು. ನಮಗೂ ಹಸಿವಾಗ್ತಿತ್ತು. ನಾವು ಪೂಜೆಗೆ ಹೋಗೋದಕ್ಕೂ ಮುಂಚೆನೇ ಯಾರೋ ಒಬ್ಬರು ಪ್ರಸಾದ ಕೊಟ್ಟರು. ಕ್ಯೂನಲ್ಲಿ ನಿಂತ್ಕೊಂಡು ಸ್ವಲ್ಪ ಈಸ್ಕೊಂಡು ತಿನ್ಕೊಂಡ್ವಿ. ಯಾರೋ ಹರ್ಸ್ಕೊಂಡಿರೋರು ಸೀರೆ ಬಳೆ ಎಲ್ಲ ದೇವರಿಗೆ ಕೊಡ್ತಾ ಇದ್ದಾರೆ. ಹೆಣ್ಣು ದೇವರಿಗೆ ಅಂದರೆ ಸಾಮಾನ್ಯವಾಗಿ ಕೊಟ್ಟೇ ಕೊಡ್ತಾರಲ್ವ. ದೇವಸ್ಥಾನದೊಳಗಡೆ ಹೋಗಿ ವಿಡಿಯೋ ಮಾಡ್ಕೋಬಾರ್ದು ಅನ್ನೋ ಯಾವುದೇ ರಿಸ್ಟ್ರಿಕ್ಷನ್ ಇರಲಿಲ್ಲ. ಸೊ ನಾನು ದೇವರನ್ನು ಹತ್ತಿರದಿಂದ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬ ಚೆನ್ನಾಗಿ ದೇವರ ಅಲಂಕಾರ ಮಾಡಿದ್ದಾರೆ. ಕಾರ್ತಿಕ ಸೋಮವಾರಗಳಲ್ಲಿ ಹೂವಿನ ರೇಟ್ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಆದರೂ ಸಹ ದೇವ್ರಿಗೆ ಅಂದರೆ ಎಷ್ಟು ಭಕ್ತಿ ಅಂದರೆ ನೋಡಿ, ದೇವರನ್ನ ಹೂವಿನ ಅಲಂಕಾರದಲ್ಲೇ ಮುಳುಗಿಸ್ಬಿಟ್ಟಿದ್ದಾರೆ. ದೇವರು ತುಂಬಾ ಚೆನ್ನಾಗಿ ಎದ್ದು ಬರೋ ಹಾಗೆ ಕಾಣ್ತಿತ್ತು. ನೋಡಿ, ತುಂಬ ಹತ್ತಿರದಿಂದ ತೋರಿಸಿದ್ದೀನಿ. ಹೊರಗಡೆ ಬಂದರೆ ಕಜ್ಜಾಯ, ರವೆ ಉಂಡೆ, ಚಕ್ಲಿ ಮತ್ತು ಲಾಡು ಎಲ್ಲ ಮಾರ್ತಿದ್ರು. ಜನ ಮರುಳೋ ಜಾತ್ರೆ ಮರುಳೋ ಅನ್ನೋ ಹಾಗೆ ಎಲ್ಲಿ ಹೇಳಿದ್ರು ಈ ಜನಗಳು ಕೇಳೋದಿಲ್ಲ. ದೇವಸ್ಥಾನದ ಮುಂದೆ ಅವರೇ ಎಲ್ಲ ಪೂಜೆ ಮಾಡ್ಕೊತಾ ಇದ್ರು. ಜೊತೆಗೆ ನಮ್ಮನೆಯವರು ಏನು ಯಾರೇ ಕಮ್ಮಿ ಇಲ್ಲ, ಅವರು ಕೂಡ ಹೊರಗಡೆನೆ ಪೂಜೆ ಮಾಡಿಕೊಂಡ್ರು. ಗೋಪುರದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಪಕ್ಕ ನವಿಲಿನ ಚಿತ್ರ ಕೂಡ ತುಂಬ ಚೆನ್ನಾಗಿತ್ತು. ನಾನು ದೇವಸ್ಥಾನನ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಬರೋಣ ಅಂತ ಹೋದೆ. ಅಜ್ಜಿಯವರೆಲ್ಲ ತುಂಬ ಹಿಂಸೆ ಮಾಡಿದರು, ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ. ನಾವು ಹೋಗೋ ಮನಸ್ಸಿರಲಿಲ್ಲ, ಇಲ್ಲ ಬರಲ್ಲ ಅಂತಲೇ ಹೇಳಿದ್ವಿ. ಸಡನ್ನಾಗಿ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಹೋಗಬೇಕು ಅನ್ನಿಸ್ತು. ಸೊ ನಾನು ಹೋಗಿದ್ದೆ. ಐಶು ಶಾರು ಯಾರೂ ದೇವಸ್ಥಾನಕ್ಕೆ ಬಂದಿಲ್ಲ. ಇಲ್ಲಿಗೆ ಬಂದ ಭಕ್ತಾದಿಗಳೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ ಅಭಿಷೇಕ ಮಾಡಿಸ್ಬೇಕಂತ. ಸೊ ಅವರು ಎಲ್ಲ ರೆಡಿ ಮಾಡ್ಕೊಳ್ಳಿ ಅಭಿಷೇಕಕ್ಕೆ ಅಂತ ಒಂದು ಕಡೆ ದೊಡ್ಡದಾಗಿ ಮನೆ ಮಾಡಿದ್ದಾರೆ. ಅಲ್ಲೇ ಎಲ್ಲವನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ದೇವ್ರ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ನಾನು ರಸಾಯನ ಇಸ್ಕೊಂಡು ತಿಂದೆ. ನಾನು ಮೊದಲೇ ಹೇಳಿದೆ ಅಲ್ವಾ, ದೇವಸ್ಥಾನದಲ್ಲಿ ಎಲ್ಲೂ ಕೊಳ ಅಥವಾ ಹೊಳೆ ಏನಿಲ್ಲ ಅಂತ. ಸೊ ನೋಡಿ, ಅವರಪ್ಪ ಮಗನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಅದನ್ನು ನೋಡಿ ನನಗೆ ಖುಷಿ ಆಯಿತು. ಅಜ್ಜಿ ಮನೆ ದೇವರು ಉಮ್ಮತ್ತೂರು ಉರ್ಕಾತೇಶ್ವರಿ ಹೆಣ್ಣು ದೇವರಾದರೆ, ಗಂಡು ದೇವರು ಸಿದ್ದೇಶ್ವರ ಅಂತ. ಸೊ ಅದು ಕೂಡ ಇಲ್ಲೇ ಇದೆ, ಇದೇ ಊರಿನಲ್ಲಿದೆ. ಇವಾಗ ಅದಕ್ಕೂ ಮುಂಚೆ ಭುಜಂಗೇಶ್ವರ ಅಂತ ದೇವಾಲಯ ಇದೆ. ತುಂಬ ಹಳೇ ಕಾಲದ ದೇವಾಲಯ, ತುಂಬಾ ಚೆನ್ನಾಗಿದೆ. ಬನ್ನಿ, ನಾನಿವಾಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ನಾವು ಬೇಡ ಅಂತ ಹೇಳಿದ್ರು ಮಾವ ಕೈಗೆ ದಾರಗಳನ್ನ ತೆಗೆದುಕೊಟ್ರು. ನನಗಿದೆಲ್ಲ ಕಟ್ಕೊಂಡು ಅಭ್ಯಾಸ ಇಲ್ಲ, ಅವ್ರು ತೆಗೆದುಕೊಟ್ರು ಅಂತ ಹೇಳಿ ನಾನು ಕಟ್ಟಿಸ್ಕೊಂಡೆ. ರೀತುಗೊಂದು ಕಟ್ಟಿದೆ. ಈ ರೀತಿ ಸಂಬಂಧಿಕರುಗಳ ಜೊತೆ ನಾವೆಲ್ಲ ಪ್ರೀತಿಯಿಂದ ಓಡಾಡಿದಾಗ ನಮ್ಮ ಬಾಂಧವ್ಯ ಇನ್ನೂ ಜಾಸ್ತಿ ಆಗುತ್ತೆ. ನನ್ನ ಹಬ್ಬಗಳಿಗೂ ಅಷ್ಟೇ, ದೇವಾಲಯಗಳಿಗೆಲ್ಲಾದರೂ ಹೋಗುವಾಗ ಕರೆದ್ರೆ ಹೋಗಿರ್ತೀನಿ. ಪ್ರತಿದಿನ ನಮ್ಮ ಮನೆಯಲ್ಲಿ ಇದ್ದದ್ದೇ ಕಷ್ಟ ಸುಖ ಎಲ್ಲ. ಇನ್ನು ಒಂದೆರಡು ದಿನದವರೆಗೆ ನಾನು ವಿಡಿಯೋ ಮಾಡ್ಕೊತೀನೋ ಇಲ್ವೋ ಗೊತ್ತಿಲ್ಲ. ಅಲ್ಲಿವರೆಗಾದರೂ ಇದನ್ನಾದರೂ ಎಡಿಟ್ ಮಾಡಿ ಹಾಕಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಈ ಸಲ ನನ್ನ ಹುಟ್ಟಿದ ಹಬ್ಬದ ದಿನ ಲೈವ್ ಬರ್ತೀನಿ ಅಂತ ಹೇಳಿದ್ದೆ. ಬುಧವಾರ ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗೋದಿದೆ. ಅಲ್ಲೇನಾದರೂ ಅಮ್ಮಂಗೆ ಏನೂ ಇಲ್ಲ, ಚೆನ್ನಾಗಿದ್ದಾರೆ, ಹುಷಾರಾಗಿದ್ದಾರೆ ಅನ್ನೋದಾದರೆ ನಾನು ಗುರುವಾರ ಲೈವ್ ಬರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಯಾವ ಹುಟ್ಟಿದಬ್ಬ ಕಟ್ಕೊಂಡು ಏನು ಅನ್ನೋ ಹಾಗಾಗಿದೆ. ಏನಾದರೂ ಆಗಲಿ, ನನ್ನ ದುಃಖವನ್ನು ನಿಮ್ಮ ಹತ್ರ ಹೇಳ್ಕೊಂಡಾಗ ನೀವಷ್ಟು ಪ್ರೀತಿಯಿಂದ ಸಾಂತ್ವನ ಹೇಳಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು. Thank you so much. ಇದು ತುಂಬ ಹಳೇ ದೇವಾಲಯ. ಇವಾಗ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ ಕಂಬಗಳೆಲ್ಲ. ನಮ್ಮ ಅದೃಷ್ಟಕ್ಕೆ ನಾವು ಒಳಗಡೆ ಹೋದಾಗ ಕರೆಂಟ್ ಇರಲಿಲ್ಲ. ಆದರೂ ಸಹ ನಾನು ಟಾರ್ಚ್ ಆನ್ ಮಾಡಿಕೊಂಡು ದೇವಾಲಯದ ಗರ್ಭಗುಡಿಯಲ್ಲಿರುವಂತಹ ದೇವರನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ಸರಿಯಾಗಿ ಕಾಣುತ್ತೋ ಕಾಣಿಸ್ತಿಲ್ವೋ ಅದು ನನಗೆ ಗೊತ್ತಿಲ್ಲ. ನೋಡಿ, ದೇವಾಲಯದ ಗರ್ಭಗುಡಿಯಲ್ಲಿರುವ ದೇವರಿದು ಭುಜಂಗೇಶ್ವರ ದೇವಾಲಯ, ಸಾರಿ ಭುಜಂಗೇಶ್ವರ ದೇವರು. ಕರೆಂಟ್ ಇಲ್ಲದ ಕಾರಣ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ನಾನು ನಮ್ಮ ಮನೆ ಮಾಡುವಾಗ ಪಾಪ ಕಾರ್ಮಿಕರು ಇರ್ತಾರಲ್ಲ ನೋಡಿ, ಟೆರಸ್ ಮೇಲೆ ಅವರು ಸಿಮೆಂಟು ಮತ್ತು ಈ ಇಟ್ಟಿಗೆಗಳನ್ನ ತಗೊಂಡು ಹೋಗೋದು ನೋಡಿ ತುಂಬ ನೋವಾಗ್ತಿತ್ತು. ಪಾಪ ಎಷ್ಟೆಲ್ಲ ಕಷ್ಟಪಡ್ತಾರೆ ಅಂತ ಅನ್ನಿಸ್ತಿತ್ತು. ಆದರೆ ಈ ದೇವಾಲಯಗಳಲ್ಲಿ ಇಷ್ಟಿಷ್ಟು ಚಪ್ಪಡಿ ಕಲ್ಲುಗಳು, ಸಾರಿ ಚಪ್ಪಡಿ ಕಲ್ಲುಗಳು ಇಷ್ಟು ದಪ್ಪ ದಪ್ಪವಾಗಿರುತ್ತೆ. ಅದನ್ನೆಲ್ಲ ಎತ್ಕೊಂಡು ಹೋಗಿ ಅದು ಹೇಗೆ ಕಟ್ಟಿದಾರೋ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿರೋ ದೇವಾಲಯಗಳನ್ನ ನೋಡಿದ್ರೆ ನನಗಂತೂ ತುಂಬ ಹೆಮ್ಮೆ ಆಗುತ್ತೆ. ನಾನು ಮೊದಲೆಲ್ಲ ಶುರುವಲ್ಲಿ ವಿಡಿಯೋ ಮಾಡ್ಕೊಳ್ಳುವಾಗ ಒಂದು ಕಡೆ ಏನು ಮಾತಾಡಬೇಕು ಅನ್ನೋದನ್ನು ಬರ್ಕೊಂಡು ಮಾತಾಡ್ತಿದ್ದೆ. ಆದರೆ ಇವಾಗ ಚೆನ್ನಾಗಿ ಅಭ್ಯಾಸ ಆದಮೇಲೆ ಆ ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ನಾನು ಮಾತಾಡ್ತಾ ಬರ್ತೀನಿ. ಸೊ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಇದು ಸುಬ್ರಹ್ಮಣ್ಯ ದೇವರು. ನಿಜ ಹೇಳಬೇಕಂದ್ರೆ ನನಗೆ ಇವತ್ತು ಮಾತಾಡುವಂಥ ಮೂಡಿಲ್ಲ. ಆದರೂ ಈ ವಿಡಿಯೋ ಇವತ್ತು ಎಡಿಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ನೋವಿದ್ದರೂ ಕೆಲವೊಂದು ಜವಾಬ್ದಾರಿಗಳನ್ನ ನಾವು ಮುಗಿಸ್ಲೇಬೇಕಾಗತ್ತೆ. ಸೊ ಅದರಿಂದ ನಾನು ಮಾಡ್ತಾಯಿದ್ದೀನಿ. ನಂದಿ ದೇವರಿಗೆ ಎಲ್ಲರೂ ಕಿವಿಗೆ ಏನಾದರೂ ನಮ್ಮ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡ್ರೆ ದೇವರು ನೆರವೇರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಈ ಸಲ ನಾನು ಏನೋ ಕೇಳ್ಕೊಂಡಿದ್ದೀನಿ, ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬ ಸಲ ಕೇಳ್ಕೊಂಡಿದ್ದೀನಿ, ಯಾವುದೂ ಆಗಿಲ್ಲ. ಈ ಸಲ ಕೂಡ ತುಂಬ ಪ್ರೀತಿಯಿಂದ ಕೇಳ್ಕೊಂಡಿದ್ದೀನಿ. ಪಾಪ ನಾನು ಹೇಳೋದು ದೇವರು ಕೇಳಿಸ್ತಿಲ್ಲ ಅನಿಸುತ್ತೆ. ನಾನು ಈ ಸಲ ಏನೇನು ಕೇಳ್ಕೊಂಡಿದ್ದೀನಿ ಅಂತ ಯಾರಾದರೂ ಗೆಸ್ ಮಾಡೋದಕ್ಕಾಗತ್ತಾ? ಇವಾಗ ನೀವು ನೋಡ್ತಿರೋ ದೇವರು ಬಾಲಭುವನೇಶ್ವರಿ ದೇವರು, ಅಂದರೆ ಪಾರ್ವತಿ ಅಮ್ಮನವರು. ಇಲ್ಲಿನ ಹೆಣ್ಣು ನಾನು ಮೊದಲೇ ಹೇಳೋದ್ನಲ್ಲ, ನಮ್ಮ ಅದೃಷ್ಟಕ್ಕೆ ಕರೆಂಟ್ ಇರಲಿಲ್ಲ ಅಂತ. ಕೆಲವೊಮ್ಮೆ ಕೆಲವೊಂದು ಕಡೆ ನಾವು ವೀಡಿಯೋ ಮಾಡೋ ಹಾಗಿರಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಬೆಳಕಿರುತ್ತೆ. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ, ಆದರೆ ಕರೆಂಟ್ ಇಲ್ಲ. ಆದರೂ ನಿಮಗೆ ಸುಮಾರಾಗಿ ದೇವರು ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ವಿಷ್ಣು ಪಾದ ಸನ್ನಿಧಿ, ಇದಂತೂ ತುಂಬ ಕ್ಲಿಯರಾಗಿ ಕಾಣಿಸ್ತಿದೆ ದೇವ್ರ ಪಾದಗಳು. ನಿಮಗೆ ಈ ದಿನದ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ನನ್ನ ಮುದ್ದು ಅಜ್ಜಿ. ನಾವು ಮೊದಲು ಉಮ್ಮತ್ತೂರು ಉರ್ಕಾತೇಶ್ವರಿ ದೇವರನ್ನ ನೋಡಿದ್ವಿ, ನಂತರ ಭುಜಂಗೇಶ್ವರ ದೇವರನ್ನ ನೋಡಿದ್ವಿ. ಇವಾಗ ನಾವು ಬಂದಿದ್ದ ದೇವಸ್ಥಾನ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇದು ಅಜ್ಜಿ ಮನೆಯ ಗಂಡ ದೇವರು. ಇದು ಸಹ ಉಮ್ಮತ್ತೂರಿನಲ್ಲೇ ಇರೋದು, ಒಂದೇ ಕಡೆ ಇದೆ ಎಲ್ಲ ದೇವಾಲಯಗಳು. ನಾವು ಹೋಗುವಷ್ಟರಲ್ಲಿ ತುಂಬ ಜನ ಅಭಿಷೇಕ ಮಾಡಿಸ್ತಾ ಇದ್ರು. ಪ್ರತಿಯೊಬ್ಬರೂ ಸಹ ರಸಾಯನವನ್ನೇ ಮಾಡಿಸ್ತಿದ್ರು, ಅಂದರೆ ಪಂಚಾಮೃತವನ್ನು. ಎಲ್ಲರೂ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ದೀಪಗಳಲ್ಲಿ ಅಲಂಕಾರ ಮಾಡ್ತಿದ್ರು. ಇಲ್ಲೇ ತುಂಬ ನಾಗರಕಲ್ಲುಗಳು ಸಹ ಇತ್ತು, ಅದನ್ನು ಸಹ ನಿಮಗೆ ವಿಡಿಯೋ ಮಾಡ್ಕೊಂಡು ತೋರಿಸಿದ್ದೀನಿ. ಮೂರು ದೇವಸ್ಥಾನಕ್ಕೂ ಸಹ ಸಪ್ರೇಟ್ ಸಪ್ರೇಟಾಗಿ ಪೂಜೆ ಸಾಮಾನುಗಳನ್ನ ತಂದಿದ್ರು. ಎರಡು ದೇವಸ್ಥಾನಕ್ಕೆ ಪೂಜೆ ಆದಮೇಲೆ ಇಲ್ಲೂ ಸಹ ಅವ್ರವ್ರ ಮನೇಲಿ ತಂದಿರೋ ಪೂಜೆ ಸಾಮಾನನ್ನ ರೆಡಿ ಮಾಡ್ಕೊತಾ ಇದ್ದಾರೆ ತಟ್ಟೆಗೆ. ಮೊದಲೆರಡು ದೇವಸ್ಥಾನದಲ್ಲಿ ತುಂಬ ಕತ್ತಲೆ ಇದ್ದಿದ್ದರಿಂದ ದೇವ್ರ ವಿಗ್ರಹ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಇಲ್ಲಿ ತುಂಬಾ ಬೆಳಕಿತ್ತು. ಆಮೇಲೆ ಪುಟ್ಟ ದೇವಸ್ಥಾನ ಇದು, ತುಂಬ ದೊಡ್ಡದಾಗಿರಲಿಲ್ಲ. ಸೊ ಈ ದೇವಸ್ಥಾನದಲ್ಲಿ ದೇವ್ರ ವಿಗ್ರಹ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ. ನಾನು ಲಾಸ್ಟ್ ಟೈಮ್ ಹೋದಾಗ ಏನೂ ರೆಡಿ ಮಾಡಿರಲಿಲ್ಲ, ಗಾರೆ ನೆಲನೇ ಇತ್ತು. ಇವಾಗ ಗ್ರಾನೈಟ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡಿ, ಗರ್ಭಗುಡಿಯಲ್ಲಿರುವ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಖಾಲಿ ಇದ್ದಿದ್ದರಿಂದ ನಾನು ಮೊದಲೇ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದೆ. ಇವಾಗ ನಾವು ಕೂಡ ಅಭಿಷೇಕ ಮಾಡಿಸೋದ್ರಿಂದ ಎಲ್ಲರೂ ಪಂಚಾಮೃತಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಸೇರಿ ಬಾಳೆಹಣ್ಣು, ಕಾಯಿ ಎಲ್ಲ ಏನೇನು ಬೇಕು ಪೂಜೆಗೆ ಎಲ್ಲರೂ ಒಟ್ಟಿಗೆ ತಗೊಂಡಿದ್ದು. ಆಮೇಲೆ ಎಲ್ಲ, ಯಾಕೆಂದರೆ ಬೇರೆ ಯಾರೂ ಇಲ್ಲ ಇಲ್ಲಿ, ನಮ್ಮ ಮಾವಂದ್ರುಗಳೇ. ನಾನು ಮೊದಲೇ ಹೇಳದ್ನಲ್ಲ, ಅಜ್ಜಿಗೆ 4 ಜನ ಮಕ್ಕಳಿದ್ದಾರಂತ, ಅವ್ರು 4 ಜನನೇ ಪೂಜೆ ಮಾಡಿಸ್ತಾ ಇರೋದು. ಇವತ್ತಿಲ್ಲಿಗೆ ನಮ್ಮ ಕೊನೆ ಮಾವ ಮಾತ್ರ ಬಂದಿದ್ದಾರೆ, ಇನ್ನು ಮಿಕ್ದವ್ರು ಯಾರೂ ಬಂದಿಲ್ಲ. ಅವ್ರ ಹೆಂಡ್ತಿರು ಮತ್ತು ಅವ್ರ ಮಕ್ಳುಗಳು, ಮೊಮ್ಮಕ್ಕಳು ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಇವಾಗ ಮಹಾಮಂಗಳಾರತಿ ಆಗ್ತಿದೆ. ಅಂದರೆ ನಮ್ಮನೆಯವ್ರು ಪೂಜೆ ಮಾಡ್ತಿರೋದು ಇವಾಗ. ಡೈರೆಕ್ಟಾಗಿ ನಿಮಗೆ ಕಾಣಿಸಲ್ಲ ಅಂತ ಹೇಳಿ ಅಲ್ಲಿ ಎದುರುಗಡೆ ಒಂದು ಕನ್ನಡಿ ಹಾಕಿದ್ರು, ಅಲ್ಲಿ ನಾನು ವೀಡಿಯೋ ಮಾಡಿಕೊಂಡೆ. ಎಲ್ಲರೂ ಊಟವನ್ನು ಮನೆಯಿಂದನೇ ತಂದಿದ್ರು. ಎಲ್ಲ ಮಾವಂದ್ರು ಮನೇಲಿ ವಿಶೇಷವಾಗಿ ಅವ್ರವ್ರ ಮನೇಲಿ ಒಂದೊಂದು ಥರ ಮಾಡ್ಕೊಂಡು ಬಂದಿದ್ರು. ನಮ್ಮನ್ನು ಮಾಡ್ಕೊಂಡು ಬರಬೇಡಿ ಅಂತ ಹೇಳಿದ್ರು, ಯಾಕೆಂದರೆ ಮನೆ ಹೆಣ್ಮಗಳಲ್ವ ಅಮ್ಮ. ಸೊ ನಾವೇನು ಮಾಡ್ಕೊಂಡು ಹೋಗಿಲ್ಲ. ತ್ರಿಷಿ ನೋಡಿ ಇಲ್ಲಿ ಚಿತ್ರಾನ್ನ, ಬಾತು, ಇಡ್ಲಿ ಎಲ್ಲನೂ ಮಾಡ್ಕೊಂಡು ಬಂದಿದ್ರು. ಎಲ್ಲರೂ ಜೊತೇಲಿ ಕುತ್ಕೊಂಡು ತಿಂದ್ವಿ.
ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತೊಂದು ಹೆಣ್ಣು ದೇವರಿದೆ, ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೋದರು. ತುಂಬ ಎಲ್ಲ ಹುಡ್ಕೋದ್ವಿ, ಸರಿ ಜಾಗ ಸಿಗಲಿಲ್ಲ. ಅಲ್ಲಿಂದ ಮೂಗೂರು ತಿಬ್ಬಾದೇವಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಮೂಗೂರು. ಇಲ್ಲಿ ತ್ರಿಪುರ ಸುಂದರಿ ಅಮ್ಮನವರು ಅಂತ ದೇವಾಲಯ ಇದೆ, ತುಂಬ ಚೆನ್ನಾಗಿದೆ. ಈ ದೇವಾಲಯದ ಪಕ್ಕನೇ ಶಿವನ ದೇವಸ್ಥಾನ ಇತ್ತು. ಅಲ್ಲಿ ದಿನ ಬಾಗಿಲು ತೆಗ್ದಿರಲಿಲ್ಲ, ಇದು ಕೂಡ ಬಾಗಿಲು ತೆಗ್ದಿರಲಿಲ್ಲ. ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ಬಂದ್ವಿ. ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಬರುವಷ್ಟರಲ್ಲಿ ಸದ್ಯಕ್ಕೆ 5 ಗಂಟೆ ಸರಿಯಾಗಿ ದೇವಸ್ಥಾನ ತೆಗೆಯುತ್ತೆ ಅಂತ ಹೇಳಿದ್ರು. ನಾವಿನ್ನು 5 ನಿಮಿಷ ಅಲ್ವಾ ಕಾಯ್ಕೊಂಡು ದೇವ್ರ ವಿಗ್ರಹ ಅಂದರೆ ಗರ್ಭಗುಡಿಯಲ್ಲಿರುವ ದೇವ್ರನ್ನ ನೋಡಿಕೊಂಡೇ ಹೋಗೋಣ ಅಂತ ಕೂತ್ಕೊಂಡ್ವಿ. ನೀವು ಈ ಕಡೆ ಬಂದಾಗ, ಟಿ ನರಸೀಪುರ ಕಡೆ ಬಂದಾಗ ನೋಡಿ, ತುಂಬ ಚೆನ್ನಾಗಿದೆ ದೇವಾಲಯ. ಅಂದರೆ ಚಾಮರಾಜನಗರ ಜಿಲ್ಲೆಗೆ ನಾವು ಇವಾಗ ಹೋಗಿದ್ದು, ಉಮ್ಮತ್ತೂರಿರೋದು ಅಲ್ಲೇನೆ. ಈ ದೇವಾಲಯದ ಗೋಪುರದ ಮೇಲೆ ಸಣ್ಣ ಸಣ್ಣ ಗೋಪುರ ಮಾಡಿದ್ದಾರೆ ಸುತ್ತ ದೇವಸ್ಥಾನದ ಸುತ್ತ. ದೇವಸ್ಥಾನದ ಆವರಣ ತುಂಬಾ ಚೆನ್ನಾಗಿದೆ. ಎಲ್ಲ ಸಣ್ಣ ಸಣ್ಣ ಗೋಪುರದಲ್ಲೂ ಹೆಣ್ಣು ದೇವರುಗಳದ್ದು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದೆಲ್ಲ ರೆಡಿ ಮಾಡಿದ್ಮೇಲೆ ಇನ್ನೂ ಸುಂದರವಾಗಿ ಕಾಣಿಸ್ಬಹುದೇನೋ. ನಾನು ಅಂದ್ಕೊಂಡೆ ಇದು ತುಂಬ ಫೇಮಸ್ ದೇವಾಲಯ ಆಗಿರೋದ್ರಿಂದ ಇಲ್ಲಿ ನಾವು ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ, ಅಂದರೆ ಗರ್ಭಗುಡಿಯಲ್ಲಿರುವ ದೇವ್ರನ್ನ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ವೇನೋ ಅಂತ ಅಂದ್ಕೊಂಡೆ. ಆದರೆ ಅದಾಗಿರಲಿಲ್ಲ, ಆರಾಮಾಗಿ ವಿಡಿಯೋ ಮಾಡ್ಕೋಬಹುದಾಗಿತ್ತು. ನಾವು ದೇವಸ್ಥಾನದೊಳಗಡೆ ಹೋಗ್ತೀವೋ ಇಲ್ವೋ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಅದರಿಂದ ಹೊರಗಡೆ ಒಂದು ಹಣ್ಣು ಅದೇ ಪ್ರಸಾದದ ಅಂಗಡಿ ಇತ್ತು, ಅಲ್ಲಿ ದೇವ್ರ ಫೋಟೋ ಇತ್ತು, ಅದನ್ನು ವೀಡಿಯೋ ಮಾಡಿಕೊಂಡೆ. ಅಜ್ಜಿಗೆ ಇದ್ದಿದ್ರೆ 7-8 ಮಕ್ಕಳು ಇರಬೇಕಿತ್ತಂತೆ, ಒಬ್ಬ ಸತ್ತೋದ ಮತ್ತೇನೇನೋ ಆಯಿತು ಅಂತ ಹೇಳ್ತಾರೆ. ಸದ್ಯಕ್ಕೆ ಇವಾಗ 6 ಜನ ಮಕ್ಕಳಿದ್ದಾರೆ. 6 ಜನ ಮಕ್ಕಳಲ್ಲಿ 2 ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಒಂದೇ ಊರಿಗೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ತಂದಿರೋದು ಒಂದೇ ಊರಿಂದ ಸೊಸೆಯಂದ್ರನ್ನ. ಒಂದೇ ಊರಿಗೆ ನಮ್ಮ ದೊಡ್ಡಮ್ಮನ್ನು ಕೂಡ ಕೊಟ್ಟಿದ್ದೆ, ಅಜ್ಜಿ ಊರಿಗೇನೆ. ನಮ್ಮಮ್ಮನ್ನ ಮತ್ತು ಒಬ್ಬರು ಎರಡನೇ ಮಾವಂಗೆ, ಎರಡನೇ ಮಾವ ಅಲ್ಲ ಮೂರನೇ ಮಾವಂಗೆ ಬೇರೆ ಊರಿಂದ ಹೆಣ್ಣು ತಂದಿರೋದು. ನಮ್ಮಮ್ಮ ಒಬ್ಬರನ್ನೇ ಬೇರೆ ಕಡೆಗೆ ಮದುವೆ ಮಾಡಿರೋದು. ಅವಾಗೆಲ್ಲ ಹಳ್ಳೀಲಿ ಹೇಗೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಮದುವೆ ಮಾಡ್ಕೊಂಡ್ಬಿಡ್ತಿದ್ರು. ಅದರಿಂದ ಆಲ್ಮೋಸ್ಟ್ ಎಲ್ಲ ಅಲ್ಲೇ ಇದ್ದಾರೆ. ತಡ್ಗೋಡಿಗೆ ಹೋದರೆ ಎಲ್ಲರೂ ನಮ್ಗೆ ಅಲ್ಲೇ ಸಂಬಂಧಿಕರು ಸಿಗ್ತಾರೆ. ಎಲ್ಲರೂ ಜೊತೇಲಿ ಹೋಗಿದ್ದಕ್ಕೆ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ, ನೆನಪಾಗಿರತ್ತೆ ಅಂತ ಹೇಳಿ ಎಲ್ಲರೂ ಅಲ್ಲೇ ಕೂತ್ಕೊಂಡು ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಸದ್ಯಕ್ಕೆ ಅರ್ಚಕರು ಬಂದು ಅವಾಗ ತಾನೇ ಬಾಗಿಲು ತೆಗಿತಾ ಇದ್ದಾರೆ. ನಾವೆಲ್ಲ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ನಿಮಗೆ ಹತ್ತಿರದಿಂದ ತ್ರಿಪುರ ಸುಂದರಿ ಅಮ್ಮನವ್ರನ್ನ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ದೇವರು. ಮೊದಲೆಲ್ಲ ನಾವು ವರ್ಷಕ್ಕೊಂದ್ಸಲ ಅಥವಾ 2 ವರ್ಷಕ್ಕೊಂದ್ಸಲ ಎಲ್ಲಾದರೂ ಹೊರಗಡೆ ಹೋಗ್ತಿದ್ವಿ, ಒಂದು 3 ದಿನ ಅಥವಾ 4 ದಿನ. ಇವಾಗ ಸ್ವಲ್ಪ ಹೋಗೋದು ಕಮ್ಮಿ ಆಗಿದೆ. ಅಜ್ಜಿ ಊರ ಕಡೆ ಹೇಳಬೇಕಂದ್ರೆ ಇನ್ನೂ ಅಷ್ಟೊಂದು ನಾಜೂಕೆಲ್ಲ ಬಂದಿಲ್ಲ. ನಾಜೂಕೆಲ್ಲ ಬಂದಿಲ್ಲ ಅಂತ ಹೇಳಿದ್ರೆ ಮನಸ್ಸಲ್ಲಿ ಮುಗ್ಧತೆ ಇನ್ನೂ ಹಾಗೇ ಇದೆ. ಕೆಲವರಲ್ಲಿ ಮಾತ್ರ ಬದಲಾಗಿದ್ದಾರೆ ಅಂತ ಹೇಳಬಹುದು. ಎಲ್ಲರಿಗೂ ಒಳ್ಳೆ ಮನಸ್ಸಿದೆ ಅಂತ ಹೇಳಿದ್ರೆ ಎಲ್ಲರೂ ದುಡಿಬೇಕು. ಈಗ ಹೆಂಡತಿ ಆದವಳನ್ನು ಸಹ ಒಂದು ಹಂತಕ್ಕೆ ತರಬೇಕು ಅಂತ ತುಂಬ ಪ್ರಯತ್ನ ಪಡ್ತಿರ್ತಾರೆ. ಪ್ರತಿಯೊಬ್ಬರು ಗಂಡ ಹೆಂಡತಿ ಇಬ್ಬರೂ ಅನ್ಯೋನ್ಯವಾಗಿರೋದನ್ನು ನಾನು ನೋಡಿದ್ದೀನಿ. ನಮ್ಮೂರ ಕಡೆ ತುಂಬ ಹಳ್ಳಿನೂ ಅಲ್ಲ, ತೀರಾ ಸಿಟಿನೂ ಅಲ್ಲ, ಎರಡೂ ಮಧ್ಯ ಇದೆ. ಗದ್ದೆ ಹಳ್ಳಿ ಅಂತಾರಲ್ಲ ಹಾಗೆ. ನಮ್ಮ ಕಡೆ ಜನರಿಗೆ ನಾನತ್ವ ಸ್ವಲ್ಪ ಜಾಸ್ತಿನೇ ಅಂತ ಹೇಳಬಹುದು. ಇದು ನಮ್ಮ ಮಾವನ ಮಕ್ಕಳು, ಒಬ್ಬ ಹಿರಿ ಮಾವನ ಮಗ, ಒಬ್ಬಳು ಮೂರನೇ ಮಾವನ ಮಗಳು. ಕೊನೆಗೆ ಕಡಲೆಪುರಿ ಖಾರ ತೆಗೆದುಕೊಂಡು ಮನೆ ಕಡೆ ಬಂದ್ವಿ. ಮಂಡ್ಯದ ಕೊಪ್ಪಲಲ್ಲಿ ನಾವೆಲ್ಲ ಇಳ್ಕೊಂಡ್ವಿ, ಅವರೆಲ್ಲ ಆಟೋದಲ್ಲೇ ತಡಗುಡಿ ಕಡೆ ಹೋದರು. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.